ಅಂಕ್ಲಿಯಲ್ಲಿ ಮಲ್ಲಿಕಾರ್ಜುನ್ ಕೋರೆ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ. ಪ್ರತಿಯೊಬ್ಬರು ಜನ್ಮದಿನದಂದು ಸಸಿ ನೆಟ್ಟು ಪರಿಸರ ರಕ್ಷಿಸಿ: ಭರತೇಶ್ ಬನವಣೆ. ಹಸಿರಿದ್ದರೆ ಉಸಿರು, ಹಸಿರು ಇಡೀ ಜೀವಸಂಕುಲನದ ಅಸ್ತಿತ್ವದ ಮೂಲ ಬೇರಾಗಿದ್ದು, ನಾವೆಲ್ಲ ಪರಿಸರ ಸಂರಕ್ಷಣೆಗೆ ಮುಂದಾದರೆ ಮಾತ್ರ ಜೀವಸಂಕುಲದ ಉಳಿಕೆ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ತಮ್ಮ ಹುಟ್ಟುಹಬ್ಬದಂದು ಒಂದು ಸಸಿ ನೆಟ್ಟು ಅದರ ಪಾಲನೆ ಪೋಷಣೆ ಮಾಡುವುದು ಮುಖ್ಯವಾಗಿದೆ ಎಂದು ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕರಾದ ಭರತೇಶ್ ಬನವಣೆ ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಹನ್ನೊಂದರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶಿವಾಲಯದಲ್ಲಿ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ ಅವರ ಅರವತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮತ್ತು ಹುಟ್ಟುಹಬ್ಬದ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ಕಾಡು ರಕ್ಷಣೆ ಮಾಡದೆ ಪರಿಸರ ಹಾಳು ಮಾಡಿದ ಪರಿಣಾಮ ಹಲವು ಜೀವ ಪ್ರಭೇದಗಳು ವಿನಾಶದಂಚಿಗೆ ತಲುಪಿವೆ. ಮುಂದೊಂದು ದಿನ ಮನುಕುಲ ಕೂಡ ಸಸ್ಯ ಸಂಪತ್ತಿನ ಕೊರತೆಯ ಕಾರಣಕ್ಕೆ ಕಣ್ಮರೆಯಾಗಬಹುದು. ಅಂತಹ ಅಪಾಯಕಾರಿ ಸ್ಥಿತಿಗೆ ತಲುಪುವ ಮುನ್ನ ನಾವೆಲ್ಲರೂ ಹಸಿರು ಬೆಳೆಸುವ ಮೂಲಕ ಪರಿಸರ ಸಂರಕ್ಷಿಸಿ ನಮ್ಮ ಮುಂದಿನ ಪೀಳಿಗೆಗೆ ಬದುಕಲು ಪೂರಕ ವಾತಾವರಣ ನೀಡಬೇಕಿದೆ ಎಂದು ಹೇಳಿದರು.
ಅವರ ಅವ್ರ ಬಗ್ಗೆ ಸಾಕಷ್ಟು ಕ್ಷೇತ್ರದಾಗ ಕೆಲಸ ಮಾಡಿದಾರೆ. ಮಲ್ಲಿಕಾರ್ಜುನ ಕೋರೆ ಕೆಲಸ ಮಾಡೋದು ಕ್ಷೇತ್ರ ಯಾವುದಿಲ್ಲ. ಯಾಕಪ್ಪ ಅಂತಂದ್ರೆ ಪ್ರಭಾಕರನ್ ಕೋರೆಯವರು ಒಂದು ಕೃಷಿ, ಒಂದು ಆರ್ಥಿಕ, ಒಂದು ಶಿಕ್ಷಣ, ಒಂದು ಆರೋಗ್ಯ ಬಹಳಷ್ಟು ಕೆಲಸ ಮಾಡಿದಾರೆ. ಅವ ಕೆಲಸ ಮಲ್ಲಿಕಾರ್ಜುನ ಕೋರೆ ಅವರು ಬಿ ಮಾಡ್ಕೊತ ಮುಂದುವರ್ಸ್ಕೊತ ಹೊಂಟಿದಾರ. ಮತ್ತೆ ದಿಟ್ಟ ನಿರ್ಧಾರ ಬೇಕು, ಒಂದು ಕಮಾಂಡೇಟಿವ್ ಗಟ್ಟಿ ಬೇಕು. ನಿರ್ಣಯ ಗಟ್ಟಿ ಕೊಟ್ರೆ ಕೆಲಸ ಆಗ್ತಾವ ಅಂತ ಮಾಡುದು. ಹ್ಞೂ ಹಂಗಾದ್ರೆ ಆಗುಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ನಾವು ಕೂಡಿ ಸೇವೆ ಕೆಲಸ ಮಾಡ್ಕೊತ ಬಂದೆವು. ಪ್ರಭಾಕರನ ನೇತೃತ್ವದಾಗ ಅಮಿತನ ಅನುಭವದಾಗ ಬಹಳಷ್ಟು ಚಂದ ರೀತಿಯಿಂದ ಎಲ್ಲಾ ಸಂಸ್ಥೆಗಳು, ಫ್ಯಾಕ್ಟ್ರಿಗಳಲ್ಲಿ, ಬ್ಯಾಂಕ್ ಆಗಲಿ, ಶಿಕ್ಷಣ ಸಂಸ್ಥಾನಗಳಲ್ಲಿ ಆಗಲಿ, ಗ್ರಾಮ ಪಂಚಾಯತಿ ಎಲ್ಲ ಅಭಿವೃದ್ಧಿ ಆಗ್ತದಾವ. ಅದಕ್ಕೆ ತಾವೆಲ್ಲ ಇಷ್ಟೊಂದು ಬಹುಸಂಖ್ಯಾತದಾಗ ಕೂಡಿ ಇದೊಂದು ಆಚರಣೆ ಮಾಡಿದ್ರೆ ಇನ್ನ ಮುಂದಿನ ದಿನಮಾನದಾಗ ದೊಡ್ಡ ಪ್ರಮಾಣದಾಗ ಇದು ಆಗಬೇಕು. ಅವರಿಗೆ ದೇವರ ಇನ್ನ ಹೆಚ್ಚಿನ ಸ್ಥಾನಮಾನ ಕೊಟ್ಟ ಮುಂದಿನ ಕೆಲಸ ಮಾಡಕ್ ಪ್ರಭಾಕರನ್ನ ನಿಮ್ಗೆ ಅಮಿತನ ಹೇಳಿದ ಅತ್ಯಂತ ಸತ್ಯ ಐತಿ. ಊರಾಗ ಒಬ್ರು ಗಂಭೀರ ನೇತೃತ್ವದವ್ರು ಬೇಕು. ಯಾಕಪ್ಪ ಅಂದ್ರ ಅನ್ನಗಳು ಹೊರಗಿರ್ತಾರೋ, ಊರಾಗ ನಿರ್ಣಯ ಕೊಡದ ಊರ್ ನಿರ್ಣಯ ಕೊಡೋರು ಒಬ್ರು ಗಂಭೀರ ನೇತೃತ್ವ, ರೂಟ್ ಲೆವೆಲ್ ಅವ್ರಿಗೆ ಅನುಭವ ಐತಿ. ಅನುಭವ ಬಹಳ ಮುಖ್ಯ ಐತಿ. ಎಲ್ಲಾ ಕ್ಷೇತ್ರದಾಗ ಅನುಭವ ಉಳ್ಳವರಿದ್ದರು. ಎಲ್ಲಾ ಕ್ಷೇತ್ರದ ಕೆಲಸ ಅತ್ಯಂತ ಪ್ರಾಮಾಣಿಕತೆಯಿಂದ ಸಂಸ್ಥೆಗಳ ಅಭಿವೃದ್ಧಿ ಆಗಾಕ ತಮ್ಮ ಸಂಪೂರ್ಣ ಟೈಮ್ ಕೊಟ್ಟು ಅದನ್ನ ಅಭಿವೃದ್ಧಿ ಮಾಡಕರು. ಅದಕ್ಕೆ ದೇವರ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಮುಂದಿನ ದಿನಮಾನದಾಗ ಮುಂದಿನ ಸ್ಥಾನಮಾನ ಸಿಗಲಿ. ಆ ದೇವರಲ್ಲಿ ನಾವ ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ನಮ್ಮ ಕರೆದು ಇಲ್ಲಿ ಅಧ್ಯಕ್ಷ ಮಾಡಿದ ಸಂಘಟಕರಿಗೆ, ಇಲ್ಲಿ ಆಗಮಿಸಿದ ಎಲ್ಲ ಕೋರೆ ಬಳಗದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ಕೊಂಡು.
ಈ ವೇಳೆ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ ಬಿ ಖಂಡ್ಗಾವೆ ಮಾತನಾಡಿ, ಸಸಿಗಳನ್ನು ನೆಟ್ಟರೆ ಸಾಲದು, ಅವುಗಳನ್ನು ಬೆಳೆಸಿ ಹೆಮ್ಮರವಾಗಿಸುವ ಹೊಣೆಗಾರಿಕೆಯು ನಮ್ಮದಾಗಿದೆ. ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲಗಳು ನಿಯಮಿತ ಕಾಲದಲ್ಲಿ ಸಕ್ಷಮ ಕಾರ್ಯನಿರ್ವಹಿಸಲು ಸಸ್ಯರಾಶಿ ಮುಖ್ಯ. ಸ್ವಚ್ಛ ಸ್ವಾಸ್ಥ್ಯ ಪರಿಸರ ನಿರ್ಮಾಣವಾದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಸೇರಿದಂತೆ ನೈಸರ್ಗಿಕ ವಿಕೋಪ ತಡೆಗಟ್ಟಲು ಸಾಧ್ಯ. ನಾವೆಲ್ಲ ಪರಿಸರ ವೃದ್ಧಿಗೆ ಮುಂದಾಗಬೇಕೆಂದರು.
ಅವರಿಗೆ ಅರವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ತಾವೆಲ್ಲರೂ ಆಗಮಿಸಿದ್ರಿ. ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವುದು ಅತ್ಯಂತ ಸಂತೋಷದಾಯಕ. ಅವರ ಒಂದು ಕಿರು ಪರಿಚಯ ಈಗಾಗಲೇ ಮಾಡಿದ್ದಾರೆ. ಆದಾಗ್ಯೂ ಕೂಡ ನಮ್ಮ ಒಂದು ಸ್ವಲ್ಪ ಅನುಭವದಲ್ಲಿ ಅವರ ವ್ಯಕ್ತಿತ್ವದ ಬಗ್ಗೆ ಹೇಳೋದಂದ್ರೆ, ಅವರು ನೇರ ನುಡಿ, ನಿಷ್ಠುರರಾಗಿ ಮತ್ತು ನಿಜ ರೂಪದಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ವ್ಯಕ್ತಿ. ಅವರು ಮೊದಲಿಂದಲೂ ಅದೇ ರೀತಿ ಒಂದು ಹೆಜ್ಜೆಯನ್ನು ಹಾಕುತ್ತಾ ಪ್ರಗತಿ ಪಥದತ್ತ ಸಾಗ್ತಾ ಇದ್ದಾರೆ. ಈ ದಿಶೆಯಲ್ಲಿ ಕಾರ್ಖಾನೆಗೆ ಅನೇಕ ಹಲವಾರು ಕಾರ್ಯಕ್ರಮಗಳಲ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಕಾರ್ಖಾನೆಯ ಮತ್ತು ರೈತರ ಸಮಗ್ರ ಈ ಭಾಗದ ಎಲ್ಲ ರೈತರ ಒಂದು ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ. ಕಾರ್ಖಾನೆಯನ್ನು ಅಭಿ ಕಬ್ಬು ನಿಲ್ಲಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುವುದಾಗಲಿ, ಅದರ ಕಾರ್ಯಕ್ಷಮತೆಯನ್ನು ಹೆಚ್ಚಿಗೆಗೊಳಿಸೋದಾಗಲಿ, ಅಥವಾ ಈ ಮದ್ಯಪಾನ ಅಥವಾ ಡಿಸ್ಟಿಲರಿ ಘಟಕವನ್ನು ಸ್ಥಾಪನೆದಾಗಲಿ, ಅಥವಾ ಕೋಜನ್ ಯೂನಿಟನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವುದರಾಗಲಿ, ಕೆಲವು ಕಬ್ಬು ಅಭಿವೃದ್ಧಿ ಚಟುವಟಿಕೆಗಳನ್ನು ಕೈಗೊಳ್ಳೋದಾಗಲಿ, ಇತರರಿಗೆ ಸಂಬಂಧಪಟ್ಟ ರೈತರಿಗೆ ಅನುಕೂಲಕರವಾದಂಥ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಹೆಚ್ಚು ಭಾಗಿಯಾಗಿ.
ಈ ವೇಳೆ ಸುರೇಶ್ ಪಾಟೀಲ್, ಅಂಕ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಜಿತ್ ಉಮರಾಣಿ, ಅನಿಲ್ ಪಾಟೀಲ್, ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಅಭಿವೃದ್ಧಿ ಅಧಿಕಾರಿಗಳಾದ ಎನ್ಎಸ್ ಹಿರೇಮಠ್ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಚೌಧರಿ ಅವರು ಸ್ವಾಗತ ಮಾಡಿದ್ದಾರೆ. ನಮ್ಮ ಇವತ್ತಿನ ಸತ್ಕಾರ ಮೂರ್ತಿ ಮಲ್ಲಿಕಾರ್ಜುನ್ ಕೋರೆ ಅವರ ಅರವತ್ತನೇ, ಕೆಲವೊಬ್ರು ಷಷ್ಠಬ್ದಿ ಅಂದರು, ಕೆಲವೊಬ್ರು ಎಕಷ್ಟಿ ಅಂದರು. ಅದನ್ನ ಅರವತ್ತನೇ ಹುಟ್ಟುಹಬ್ಬ ಅಂತ ಹೇಳಿ ಇವತ್ತು ಆಚರಣೆ ಮಾಡ್ಲಿಕ್ಕತ್ತೀವು. ಮಲ್ಲಿಕಾರ್ಜುನ ಕೋರೆಯವರು ಸಾಮಾಜಿಕ ಕಾರ್ಯಗಳಲ್ಲಿ ವಿಶೇಷವಾಗಿ ದೂದಗಂಗಾ ಸಾರಿ ಚಿದಾನಂದ ಕೋರೆ ಸಹಕಾರಿ ಸಂಘ ಕಾರ್ಖಾನೆಯ ಅಧ್ಯಕ್ಷರಾಗಿ ಅಲ್ಲಿ ಕಾರ್ಖಾನೆಯ ಅಭಿವೃದ್ಧಿಗಾಗಿ ಕಬ್ಬು ನುಗ್ಗಿಸುವ ಸಾಮರ್ಥ್ಯ ಇರ್ಬೋದು, ಡಿಸ್ಟಿಲರಿಯ ಕೆಪಾಸಿಟಿ ಹೆಚ್ಚು ಮಾಡೋದಿರ್ಬೋದು ಮತ್ತು ಕೋಜನ್ ಕೆಪಾಸಿಟಿ ಇವುಗಳನ್ನು ಹೆಚ್ಚು ಮಾಡುವುದರ ಮೂಲಕ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು, ಕಬ್ಬು ನುಗ್ಗಿಸುವ ಕೆಪಾಸಿಟಿಯನ್ನು ಕೂಡ ಒಂಬತ್ತುವರೆಯಿಂದ ಹನ್ನೊಂದು ಸಾವಿರ ಹನ್ನೊಂದು ನೂರು ಹನ್ನೊಂದು ಸಾವಿರ ಮಾಡುವುದರ ಮೂಲಕ ಈ ಕೈಗಾರಿಕಾ ಕ್ಷೇತ್ರದಲ್ಲಿ.
ಮಕರಂದದ ಒಂದು ಹೂವಿನ ಮಕರಂದದ ಹಾಗೆ ಸಿಹಿಯಾಗಿರಲಿ ಮತ್ತು ಅವರ ಮುಖದ ಮೇಲೆ ಯಾವತ್ತೂ ಸದಾ ಪ್ರಸನ್ನತೆ ಸದಾ ರಾರಾಜಿಸಲಿ ಮತ್ತು ಅವರಿಗೆ ಒಂದು ನಿರಂತರವಾಗಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಇವೆಲ್ಲ ಸಹಿತ ಭಗವಂತ ಅವರಿಗೆ ಕರುಣಿಸಲಿ. ನಾನು ಮಲ್ಲಣ್ಣ ಅವ್ರ ಬಗ್ಗೆ ಒಂದು ಮಾತು ಹೇಳ್ತೇನೆ. ಒಂದು ಗಾದಿ ಮಾತೈತಿ, ದೇವ್ರಿಗೆ ಕೊಡ್ತಾನ ಅನ್ಬಾರ್ದು, ಬಡವ್ರು ಕೊಡ್ತಾನ ಅನ್ಬಾರ್ದತ್ತ, ದೇವ್ರಿಗೆ ಬರ್ಬಾರ್ದು ಬರ್ತಾನ ಅನ್ಬಾರ್ದತ್ತ. ಯಾರೋ ಅವ್ರ ಕಡೆ ಬಂದು ಕೆಲಸ ಆಗೋದಿತ್ತಂದ್ರೆ ಆಗಿದ್ದಿತ್ತೇಳಿ ಮನಸ್ಸಲ್ಲಿ ಹೇಳಿ ಅದನ್ನ ಕೆಲಸ ಮಾಡಿಕೊಡ್ತಾರೆ. ಮತ್ತು ಆಗೋದಿಲ್ಲ ಅಂದ್ರೆ ಸುಮ್ಮ ಯಾರು ಹೇಳಿ ಮಾಡಿ ಬಳ್ಳಿ ಕಳಿಸುವಂಥ ವ್ಯಕ್ತಿತ್ವ ಅವ್ರದ್ದಲ್ಲ. ಭಾಳ ಸರಳತೆ ಸ್ವಭಾವ. ನಮ್ಮ ಅಂಕ್ಲಿ ಇಷ್ಟ ಶಾಂತ ಸ್ವಭಾವ. ಹದಿನೈದು ಸಾವಿರ ಜನಸಂಖ್ಯೆ ಐತಿ. ಇನ್ನೂ ತನಕ ಇಲ್ಲಿ ಯಾವುದೋ ಅಹಿತಕರ ಘಟನೆ ಇಲ್ಲಿ ತನಕ ಯಾಕೆ ನಡೆದಿಲ್ಲ ಅಂದ್ರೆ ನಾನು ಎರಡು ಸಾವಿರ ಐದರಿಂದ ಗ್ರಾಮ ಪಂಚಾಯತ್ ಸದಸ್ಯನು. ಅವ್ರು ಎಂಥ ಸಮಸ್ಯೆ ಬಂದರೂ ಸಹಿತ ಬಹಳ ದಿಟ್ಟವಾಗಿ ನಿರ್ಧಾರ ತೆಗೆದುಕೊಂಡು ಅದನ್ನ ಅಲ್ಲೇ ಬಗೆಹರಿಸಿ ಬಹಳ ಶಾಂತಿಯುತವಾಗಿ ಅಂಕ್ಲಿ ಗ್ರಾಮ ಇಟ್ಕೊಂಡಾರ. ಒಂದು ಮನಿ ಬಹಳ ಸರಳ ಸಹಜವಾಗಿ ನಡಿಬೇಕಾದ್ರೆ ಕಾರ್ಬಾರನ್ ಎಷ್ಟು ಅವಶ್ಯಕತೆ ಇರ್ತೈತಿ, ನಮ್ಮ ಅಂಕ್ಲಿ ಗ್ರಾಮವು ಸಹಿತ ಅಷ್ಟು ಸರಳ ಸಹಜವಾಗಿ ಶಾಂತಿಯುತವಾಗಿ ನಡಿಬೇಕಾದ್ರೆ ಮಲ್ಲಣ್ಣ ಕೋರೆ ಅವ್ರ ನೇತೃತ್ವ ಬಹಳ ಅವಶ್ಯಕತೆ ಐತಿ. ಅವ್ರಿಗೆ ಭಗವಂತ ಆಯುಷ್ಯ ಗಟ್ಟಿ ಕೊಡ್ಬೇಕು, ಆರೋಗ್ಯ ಗಟ್ಟಿ ಕೊಡ್ಬೇಕು. ಮತ್ತೀಗ ಅವ್ರೇನು ಅರವತ್ತು ವಯಸ್ಸಾಗಿರುತ್ತೆ, ನಾವು ಮುದುಕಾಗಿಲ್ಲ ಅಂತೇಳಿ ಮನೋಭಾವನೆ ಯಾವಾಗಲೂ ಇಟ್ಕೋಬೇಡ ನೀವು. ನಮ್ಗೆ ಈಗಿನ ಮೂವತ್ತು ವರ್ಷ ಆಗಿದಾವು, ನಾ ಇನ್ನ ಜನರ ಸೇವೆ ಮಾಡ್ತೇನೆ, ಭಗವಂತ ನನಗೆ ಹೆಚ್ಚಿನ ಶಕ್ತಿ ಕೊಡಲಿ, ಒಳ್ಳೆಯ ವಿಚಾರ ಅದಾವು, ಅವೆಲ್ಲ ನೆರವೇರಲಿ ಅಂತೇಳಿ ನೀವು ಯಾವಾಗೂ ಈ ಸಮಾಜದ ಚಿಂತನೆದಾಗಿರ್ಬೇಕು, ಜನಸಾಮಾನ್ಯರ ಕೂಡಿ ಬೆರಿಬೇಕು, ನೀವು ನಾಯಕರಾಗಬೇಕು. ಯಾಕಂದ್ರೆ ಪ್ರಭಾಕರನ ಕೋರೆ ಅವ್ರಿಗೆ ಈಗ ಎಪ್ಪತ್ತೆಂಟು ವಯಸ್ಸು, ಅವ್ರ ನಾಯಕತ್ವ ಮುಂದೆ ಇದೆಲ್ಲ ನಡಿಬೇಕಾದ್ರೆ ನೀವು ಈ ಜನಸಾಮಾನ್ಯ ಗುಡಿ ಬೆರ್ತ್, ನಮ್ಮ ಗುಡಿ ನೀವೆಲ್ಲ ಬೆರ್ತ್, ನಿಮ್ಮ ಹಿಂದೆ ನಾವು ಎಂಥದ್ದು ಏನ ಬರ್ಲಿ, ನಾವು ನಿಮ್ಮ ನೀವು ನಾಯಕರಾಗಿ ನಾವು ಈಗ ಏನ್ ಬಂದಿದ್ದೀವಿ ಇದಕ್ಕಿಂತಲೂ ಹೆಚ್ಚು ಸಂಖ್ಯೆಯಲ್ಲಿ ನಾವು ನಿಮ್ಮ ಹಿಂದಿದೇವೆ ಅಂತ ಹೇಳ್ತೇನೆ. ನಿಮಗೆ ದೇವರ ಒಳ್ಳೆಯ ಆರೋಗ್ಯ ಕೊಡಬೇಕು ಮತ್ತು ನೀವು ಸದಾ ಸಮಾಜ ಚಿಂತನೆ ಮಾಡಿದಿರಿ ಮತ್ತು ಈ ಕಾರ್ಖಾನೆ ನೇತೃತ್ವ ವಹಿಸಿದ ಬಳಿಕ ಎಲ್ಲ ರೈತರಿಗೆ ಬಿಲ್ಲ ಅನೇಕ ಯೋಜನೆಗಳು ಹಾಕೊಂಡ ಬಹಳಷ್ಟು ಕಾರ್ಖಾನೆ ಸಮೃದ್ಧವಾಗಿ ನಡೆಸಿದಿರಿ. ಅದೇ ರೀತಿ ಅರ್ಬನ್ ಬ್ಯಾಂಕ್ ಸಹಿತ ಎಲ್ಲ ಒಳ್ಳೆಯ ರೀತಿ ನಡೆಸಿ ಬಹಳಷ್ಟು ಜನರಿಗೆ ನೀವು ಉದ್ಯೋಗ ಅವಕಾಶಗಳನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆ ಸಹಿತ ನೀವು ಇನ್ನೂ ಹೆಚ್ಚಿನ ಅನೇಕ ಕೈಗಾರಿಕೆಗಳನ್ನು ನಮ್ಮ ಭಾಗದಲ್ಲಿ ತಂದು ಇಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕರುಗಳಿಗೆ ಉದ್ಯೋಗ ಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ತಾವು ಮಾಡಬೇಕು. ಅದಕ್ಕಾಗಿ ನಿಮಗೆ ಭಗವಂತ ಇನ್ನೂ ಹತ್ತು ಹಲವಾರು ಈ ಒಂದು ಹುಟ್ಟುಹಬ್ಬಗಳನ್ನು ಆಚರಿಸಲಿಕ್ಕೆ ನಿಮ್ಗೆ ಗಟ್ಟಿಯಾದ ಒಂದು ಒಂದು ಆಯುಷ್ಯನ ಭಗವಂತ ನಿಮ್ಗೆ ಕೊಡಲಿ ಅಂತ ನಾನು ಹಾರೈಸುವ ಕರೆ. ನಿಮ್ಗೆ ಒಂದು ಹತ್ತು ವರ್ಷ ಸಣ್ಣ ಏನು ನಿಮಗೆ ಇದ್ರ ಪರವಾಗಿ ಹುಟ್ಟುಹಬ್ಬದ ಪರವಾಗಿ ನಾನು ಅಭಿನಂದನೆಗಳನ್ನ ಮನಪೂರ್ವಕವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂಥ ಎಲ್ಲ ಮಲ್ಲಣ್ಣ ಕೋರೆಯವರ ಹುಟ್ಟುಹಬ್ಬದ ಸಮಿತಿಯ ಎಲ್ಲ ಸದಸ್ಯರು ತುಂಬ ಅಭಿನಂದನೆ ತಿಳಿಸುತ್ತಾ ಮತ್ತು ಆಗಮಿಸಿದಂಥ ಎಲ್ಲ ಮಲ್ಲಣ್ಣ ಅಭಿಮಾನಿಗಳು ಮತ್ತೊಮ್ಮೆ ತುಂಬ ಅಭಿನಂದನೆಗಳು ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ನಾನು ಏನಾದರೂ ಮಾತಾಡಿದ ತಪ್ಪಿದರೆ ಮಲ್ಲಣ್ಣ ಕ್ಷಮಿಸಿದ ಅಂತ ಹೇಳಿದ ನನ್ನ ಆರಾಧ್ಯ ದೈವನಾದ ಹನುಮಂತನ ಪಾದಗಳಿಗೆ ನನ್ನ ನಾಲ್ಕು ಮಾತುಗಳನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
व नेर स्वभाव म्हणजे त्यांनी त्यांना जे आम्ही आमचा प्रश्न घेऊन गेल्यानंतर त्यांनी त्या प्रश्नाचं अवलोकन करून जे काम होत आहे ते होत आहे किंवा जे होत नाही ते कसं करायला पाहिजे हे आम्ही मल्लोनांच्याकडनं शिकायला पाहिजे. आणि ह्याच्यासाठी आज आता मगाशी अंकलीचे ग्रामपंचायत अध्यक्ष उमराणी साहेबांनी सांगितलं की अंकली गाव शांत का आहे, त्याच्यासाठी गावाचा एक खंबीर नेता लागतोय आणि ते खंबीर नेत्याचं काम आज त्यांनी प्रभाकरण्णा कोरेंच्या नंतर या अंकलीसाठी मल्लण्णा कोरे करत आहेत. आणि त्याच्यासाठी मी त्यांचं परत एकदा अभिनंदन करतो की आम्ही सुद्धा मल्लण्णांचं बघून आमच्या गावामध्ये गाव कारभार करावा असा त्यांच्याकडं नेतृत्व गुण आहे. आणि त्यांनी जी आता त्यांच्या सार्वजनिक जीवनामध्ये सहकारी संघामध्ये असू दे किंवा शैक्षणिक क्षेत्रामध्ये असू दे किंवा राजकीय क्षेत्रामध्ये असू दे, प्रत्येक क्षेत्रामध्ये त्यांनी उत्तम काम केलंय आणि त्यांनी असंच काम करत जावं व त्यांना देव शंभर वर्षे आयुष्य द्यावं. आणि त्याच्यासाठी मी परत एकदा ईश्वरचरणी प्रार्थना करून दोन शब्द संपवतो. जय हिंद, जय कर्नाटक.
With your permission sir. ಕೆಲವೊಂದಷ್ಟು ನಮ್ಮ ಆಫೀಸಲ್ಲಿ ಸ್ವಾರಸ್ಯಗಳ ಚರ್ಚೆಗಳಾಗ್ತಾವ. ಹೆಂಗಂತಂದ್ರ ನಾವು ಕೇಳ್ತಿರ್ತೀವಿ, ಚೇರ್ಮನ್ ಸಾಹೇಬ್ ಬಂದ್ರನಪ್ಪ ಅಂತೇಳಿ ಆಫೀಸಲ್ಲಿ. ಏ ಇನ್ನೇನು ಗರ್ಜನೆ ಏನು ಬಂದಿಲ್ಲ ಸರ್, ಗರ್ಜನೆ ಅಂತಾರ. ಗರ್ಜನೆ ಅಂದ್ರ ಹುಲಿ ಬಂದೈತಂದ್ರೆ ಗರ್ಜನೆ ಹಾಕೋ ಅಂತಾರ. ಅಂದ್ರೆ ಗರ್ಜನೆ ಆಗಿಲ್ಲ ಅಂತಂದ್ರೆ ಇನ್ನೂ ಹುಲಿ ಬಂದಿಲ್ಲ ಅಂದಂಗ ಆಫೀಸಿಗೆ. ಅಂದ್ರ ಇಷ್ಟೊಳಗೆ ಚೇರ್ಮನ್ ಬಂದಿದ್ರಪ್ಪ ಅಂತಂದ್ರೆ ಎರಡ್ ಮೂರು ಗರ್ಜನೆ ಆಗ್ತಿದ್ದು, ಗರ್ಜನೆ ಆಗಿಲ್ಲ ಅಂದ್ರೆ ಇನ್ನೂ ಚೇರ್ಮನ್ ಸಾಹೇಬ್ರು ಬಂದಿಲ್ಲ ಅಂತೇಳಿ ಗೊತ್ತಾಯ್ತು. ಅಲ್ಲಿ ಹೋಗಿ ನೋಡ್ಬೇಕಾಗಿಲ್ಲ. ಅಂದ್ರೆ ಅವ್ರು ಬರೀ ಏ ಅಂತಂದ್ರೆ ಸಾಕು, ಅಲ್ಲಿಂದ ಈ ಕಡೆ ಮೂಲಿಗೆ ಕೇಳ್ತೈತೆ ಅದು ಆವಾಜು. ಹಂಗ ಗರ್ಜನೆಗಳಾಗ್ತಾವ. ಆದ್ರೆ ಎಷ್ಟವರು ಇದಿದಾರೋ ಅಷ್ಟ ಶಾಂತ ಸ್ವಭಾವ ಇದಾರೋ. ಮತ್ತೀಗ ಅವ್ರೇನು ಉಮ್ರಾಣಿ ಸರ್ ಹೇಳಿದ್ರಲ್ಲ, ಯಾವ್ದೋ ಒಂದು ಕೆಲಸ ಅವ್ರು ಮಾಡ್ತೇವೆ ಅಂತ ಹೇಳಿದ್ರೆ ಅದು ಹಾಕಿತ್ತಪ್ಪ ಅಂತಂದ್ರೆ ಅವ್ರು ಕ್ಲಿಯರ್ ಹೇಳ್ಬಿಡ್ತಾರೆ, ಆಗ್ತದಪ್ಪ. ಇದ್ದಿದ್ದಪ್ಪ ಅಂದ್ರೆ ಇಲ್ಲ ಅಂತ ಹೇಳ್ಬಿಡ್ತಾರ ಅವ್ರು.
ಆಮೇಲೆ ಇವರ ಒಂದು ಮುಂದಾಳತ್ವದಲ್ಲಿ ಮತ್ತು ನೇತೃತ್ವದಲ್ಲಿ, ಇವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕಾರ್ಖಾನೆ ಈಗಾಗಲೇ ಮೊದಲ ಒಂಬತ್ತು ಸಾವಿರ ನಮ್ಮ ಕ್ರಷಿಂಗ್ ಕೆಪಾಸಿಟಿ ಇತ್ತು. ಈಗ ಅದನ್ನ ಹನ್ನೊಂದು ಸಾವಿರ ಲಾಸ್ಟ್ ಇಯರ್ ಮಾಡಿದ್ವಿ. ಈ ಸರಿ ನಾವು ಹನ್ನೆರಡು ಹನ್ನೆರಡುವರೆಯಿಂದ ಹದಿಮೂರು ಸಾವಿರ ಟನ್ ಪ್ರತಿದಿನ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ನಮ್ದು ಮದ್ಯಸಾರ ಘಟಕ ಏನ್ ಡಿಸ್ಟಿಲರಿ ಯೂನಿಟ್ ಅಂತ ಏನ್ ಹೇಳ್ತೀವಿ, ನಮ್ದು ಮೊದಲ ಮೂವತ್ತು ಸಾವಿರ ಲೀಟರ್ ಇತ್ತು ಪ್ರತಿದಿನ ನಮ್ಮ ಕೆಪಾಸಿಟಿ ಇಥೆನಾಲ್ ಪ್ರೊಡಕ್ಷನ್ ಮಾಡೋದು. ಈಗ ಅದನ್ನ ಎರಡು ಲಕ್ಷ ಲೀಟರ್ ಪ್ರತಿದಿನ ಉತ್ಪಾದನೆ ಮಾಡುವಂತ ಕೆಪಾಸಿಟಿ.
ಹಾಗೂ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಮಲ್ಲಿಕಾರ್ಜುನ್ ಕೋರೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಮಾಡಬೇಡ್ರಪ್ಪ ಅಂದ್ರು ಇಲ್ಲ, ನಾವು ಇದು ಮಾಡ್ತೇವೆ, ಸುಮ್ಮನೆ ನೀವು ಶಿವಾಲಯಕ್ಕೆ ಬರ್ರಿ ಅಂತಂದ್ರೆ ನೋಡ್ರೆ ಇವತ್ತಿನ ದಿವಸ ಇಲ್ಲಿ ಮತ್ತೆ ಎಲ್ಲ ಇವರು ಅರೇಂಜ್ಮೆಂಟ್ ಮಾಡ್ಯಾರ. ಆ ನನ್ನ ಮೇಲೆ ಇಟ್ಟಂಥ ಅಭಿಮಾನ ಮತ್ತು ಇದು ನಾ ಈಗ ಎಲ್ಲರೂ ಹೊಗಳಿದ್ದಾರೆ, ನಿಮ್ಮ ನಿಮ್ಮ ಕಾರ್ಖಾನೆ ಅವಧಿಯಲ್ಲಿ ಇಷ್ಟೆಲ್ಲ ನಾನು ಹೇಳಕ್ಕೆ ಇಷ್ಟ ಬಯಸ್ತೇನೆ. ಅದರಿಂದ ಸನ್ಮಾನ್ಯ ಪ್ರಭಾಕರನ ಕೋರೆಯವರ ಮಾರ್ಗದರ್ಶನ, ಅಮಿತ್ ಕೋರೆಯವರ ಒಂದು ಅನುಭವ, ಅದರ ಜೊತೆಗೆ ನನ್ನ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸಹಕಾರದ ಮೇರೆಗೆ ಇವತ್ತಿನ ದಿವಸ ನಾ ಕಾರ್ಖಾನೆಗೆ ಒಂದು ಈ ಉನ್ನತ ಸ್ಥಾನದಲ್ಲಿ ಒಯ್ಯಲಿಕ್ಕೆ ನಾವು ಮೈಲ್ಗಲ್ಲು ಮುಟ್ಟಿದ್ದೇವೆ ಅಂತ ಹೇಳ್ತೇನೆ. ಇದಕ್ಕೆಲ್ಲರೂ ಜೊತೆ ಜೊತೆ ಕೂಡಿದ್ರೇ ಕೆಲಸ ಆಗ್ತದೆ. ಏನು ನಾವು ಒಬ್ಬ ಮಾಡ್ತೇನೆ ಅಂದ್ರೆ ಇವತ್ತಿನ ದಿವಸ ಆಗೋದಿಲ್ಲ. ನಿಮ್ಮ ಸಹಕಾರ ನಮ್ಗೆ ನಮಗೆ ಯಾವಾಗಲೂ ಬೇಕೇ ಬೇಕು. ನೀವು ಎಷ್ಟು ನಮ್ಗೆ ಸಹಕಾರ ಮಾಡ್ತೀರಿ ಅಷ್ಟು ನಾವು ಒಂದು ಮೈಲ್ಗಲ್ಲನ್ನು ಮುಟ್ಲಿಕ್ಕೆ ನಾವು ಸಾಧ್ಯ ಆಗ್ತದೆ ಅಂತ ಹೇಳಿ ಇವತ್ತಿನ ದಿವಸ ಅದೇ ಪ್ರಕಾರ ನಾನು ಈ ಹುಟ್ಟುಹಬ್ಬದ ನಿಮಿತ್ತ ಈ ಆಯೋಜನೆ ಮಾಡಿದ ಎಲ್ಲ ನನ್ನ ಬಳಗದ ಎಲ್ಲ ನನ್ನ ಮಿತ್ರರು ಹಾಗೂ ಪ್ರಭಾಕರ್ ಕೋರೆ ಸಹಕಾರಿ ಸೌಹಾರ್ದ ಬ್ಯಾಂಕಿನ ನನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನನ್ನ ಅಲ್ಲಿಯ ಆಡಳಿತ ಮಂಡಳಿ ಹಾಗೂ ಎಲ್ಲ ವ್ಯವಸ್ಥಾಪಕರು, ಅದೇ ಪ್ರಕಾರ ನನ್ನ ಕೆ ಎಲ್ ಇ ಸಂಸ್ಥೆಯ ಶಾರದಾದೇವಿ ಕೋರೆ ಪದವಿ ಪೂರ್ವಕ್ಕಿರ್ಬೋದು, ಹೈಸ್ಕೂಲ್ ಇರ್ಬೋದು, ಎಲ್ಲ ಆಡಳಿತ ಮಂಡಳಿ ಎಲ್ಲ ನನ್ನ ಕೆ ಎಲ್ ಇದ ಒಂದು ಈ ಕ್ಯಾಂಪಸ್ಸಿನ ಎಲ್ಲ ಮುಖ್ಯಾಧ್ಯಾಪಕರು ಹಾಗೂ ಮಕ್ಕಳಿಂದ ನನಗೆ ಯಾವಾಗಲೂ ಸಹಕಾರ, ನನ್ನ ಬೆಂಬಲ ಇರ್ತದೆ. ಅವರಷ್ಟೇ ಬಂದು ಯಾವಾಗ ಯಾವಾಗ ಒಂದು ವಿಸಿಟ್ ಮಾಡಿದಾಗ ಭಾಳ ಅದರಿಂದ ಒಂದು ಈ ಮಂತಿಗೆ ಈ ಶಿಕ್ಷಣ ಸಂಸ್ಥೆಯನ್ನು ಯಾಕಂದ್ರೆ ಇದಕ್ಕೆಲ್ಲ ಹಿಂದಿರೋದಂದ್ರೆ ನಾವು ಮಾರ್ಗದರ್ಶಕರು ಸನ್ಮಾನ್ಯ ಪ್ರಭಾಕರ್ ಕೋರೆ. ಪ್ರಭಾಕರ್ ಕೋರೆ ಅವರ ಮಾರ್ಗದರ್ಶನದಲ್ಲಿ ನಾನಾಗಲಿ, ಅಮಿತ್ ಕೋರೆ ಆಗಲಿ, ನನ್ನ ಸಹೋದರಿ ಆದ ಪ್ರೀತಿ ದೊಡ್ಡವಾಡ ಆಗಲಿ, ನಾವು ಮೂರು ಜನ ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಈ ಸಹಕಾರಿ ತಳದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರ ಸಹಕಾರ, ನಿಮ್ಮ ಸಹಕಾರ ನಮ್ಮ ಜೊತೆಗಿರೋದ್ರಿಂದ ಅದು ಮತ್ತಷ್ಟು ಹೆಚ್ಚು ತಾಕತ್ತು ಬೆಳೆದಿದೆ. ಅದಕ್ಕೆ ಸದಾ ನಿಮ್ಮ ಅವಕಾಶ, ನಿಮ್ಮ ಸಹಕಾರ ನಮ್ಮ ಜೊತೆಗೆ, ನಮ್ಮ ಕುಟುಂಬದ ಜೊತೆಗೆ ಇರಲಿ ಅಂತ ಹೇಳಿ ನನ್ನ ಎಲ್ಲ ಈ ಹುಟ್ಟುಹಬ್ಬದ ಎಲ್ಲ ಅಭಿಮಾನಿ ಬಳಗಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ತಮಗೂ ಎಲ್ಲ ನಮಸ್ಕರಿಸಿ ನನಗೆ ಅವಕಾಶ ಕೊಟ್ಟಂತ ಎಲ್ಲ ಬಳಗದವರಿಗೆ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷರಾದ ತಾತ್ಯಾಸಾಹೇಬ್ ಕಾಟೆ, ನಿರ್ದೇಶಕರಾದ ಅಜಿತ್ ದೇಸಾಯಿ, ಚೇತನ್ ಪಾಟೀಲ್, ಸಂದೀಪ್ ಪಾಟೀಲ್, ಅಣ್ಣಾಸಾಹೇಬ್ ಇಂಗ್ಳೆ, ಭರಮಗೌಡ ಪಾಟೀಲ್, ನಂದಕುಮಾರ್ ನಾಶಿಪುಡಿ, ಮಹಾವೀರ್ ಕಾತ್ರಾಳೆ, ವಿವೇಕ್ ಕಮ್ತೆ, ಸಂಜಯ್ ಚೌಧರಿ, ನಾಗೇಶ್ ಧರ್ನಾಯಿಕ್, ಪ್ರಭಾಕರ್ ಶಿಂದೆ, ವಿಕಾಸ್ ಪಾಟೀಲ್, ಸುರೇಶ್ ವಡ್ಡರ್, ತಮ್ಮನಿ ಗುಂಡ್ಕಲ್ಲೆ, ಕಲ್ಲಪ್ಪ ಗುಂಡ್ಕಲ್ಲೆ, ಅನಿಲ್ ಮಾನೆ, ರಾಹುಲ್ ಇಚಲ್ಕರಂಜಿ, ಎನ್ಎಂ ಮುಜ್ಕರ್, ಕೆಎಲ್ಇ ಸಂಸ್ಥೆಯ ನಿರ್ದೇಶಕರಾದ ಬಿಆರ್ ಪಾಟೀಲ್, ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳಾದ ಬಿಎ ಪಾಟೀಲ್, ವಿಜಯ್ ಪಾಟೀಲ್, ಸಂಜಯ್ ಯಾದವ್ ಸೇರಿದಂತೆ ಮಲ್ಲಿಕಾರ್ಜುನ್ ಕೋರೆ ಅಭಿಮಾನಿ ಬಳಗದ ಸದಸ್ಯರು, ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು ಮತ್ತು ವಿವಿಧ ಸಹಕಾರಿ ಸಂಸ್ಥೆಯ ಪದಾಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಯಾಕಂದ್ರೆ ಮಲ್ಲಣ್ಣ ಕೋರೆ ಅವ್ರದ್ದು ಇವತ್ತು ಅರವತ್ತನೇ ಹುಟ್ಟುಹಬ್ಬ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತ ಮಲ್ಲಣ್ಣ ಕೋರೆ ಅವರಿಗೆ ಅರವತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರ್ತೇನೆ. ಈಗಾಗಲೇ ಮಲ್ಲಣ್ಣ ಅವರು ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಸಾಕಷ್ಟು ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಅದೇ ತರ ಕಾರ್ಖಾನೆಯನ್ನು ಯಶಸ್ವಿಯಾಗಿ ನಡೆಸ್ಕೊಂತ ಬಂದಿದ್ದಾರೆ. ಇದೇ ತರ ಅವರು ಸಾಮಾಜಿಕ ಕಾರ್ಯದಲ್ಲಿ ತಮ್ಮ ಛಾಪನ್ನು ಮೂಡಿಸ್ಲಿ, ಆಮೇಲೆ ಆ, ಸಾಮಾಜಿಕ ಕಾರ್ಯಕ್ರಮ ಕಾರ್ಯಗಳನ್ನು ಮಾಡ್ತಾ ಹೋಗ್ಲಿ. ಅವ್ರಿಗೆ ಆ ಭಗವಂತ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಬಯಸ್ತೀನಿ.
ನ್ಯಾಯಾಧೀಶರು ಇರ್ತಾರಲ್ಲ ಹಂಗ್ರಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಂದ್ರ ಸುಪ್ರೀಂ ಕೋರ್ಟ್ ನ್ಯಾಯಾಲಯದಾಗ ನ್ಯಾಯಾಲಯದಾಗ ಎಷ್ಟು ನ್ಯಾಯಗಳು ಬಗೆಹರಿಯಂಗಿಲ್ಲ ನೋಡ್ರಿ. ಮಲ್ಲಣ್ಣಗಳ ಅಂಗಡಿಯಾಗ ಅಷ್ಟು ನ್ಯಾಯ ಬಗೆಹರಿತಾರೆ. ಇಲ್ಲಿ ಬಂದಂತ ವ್ಯಕ್ತಿಗಳು ಒಂದು ಸಾವಿರ ಹಿಡ್ಕೊಂಡ ಅಬ್ಜಾಧಿಪತಿಗಳ ಮಂದಿ ಬಂದಿದ್ದಂದ್ರ ಒಂದ್ ಸಾವಿರ ರೂಪಾಯಿ ಬೆಲೆ ಕೊಡುವಂತ ವ್ಯಕ್ತಿ ಬಿದಾರು ಮತ್ತು ಅಬ್ಜಾಧಿಪತಿಗೆ ಬೆಲೆ ಕೊಡುವಂತ ವ್ಯಕ್ತಿ ಬಿದಾರು. ಅಂದ್ರೆ ಜೀರೋದಿಂದ ಹಿಡಿದ ಅಬ್ಜಾಧಿಪತಿ ಇರುವಂತ ವ್ಯಕ್ತಿಗಳು ಬರ್ಬೇಕಾಯ್ತಂದ್ರ ಆ ವ್ಯಕ್ತಿ ಹೆಂಗಿದಾರ ಅನ್ನೋದು ಅವಾಗ ಗುರುತಾಗೈತೆ. ಇಲ್ಲಿ ಬಡವ, ಸಾಹುಕಾರ, ಶ್ರೀಮಂತ, ಗರೀಬ ಅನ್ನೋದ.
ಪಕ್ಷದ ಮಾನ್ಯ ಚಿದಾನಂದ ಬಸನಗೌಡ ಸಹಕಾರಿ ಕಾರ್ಖಾನೆಯ ಮಾಜಿ ಅಧ್ಯಕ್ಷರು, ನಿರ್ದೇಶಕರಾದ.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೋಂಗ್ಡಿ.